ಕೆಸರಲ್ಲಿ ಮೂಡು ಮುದುಡುತ್ತಿದೆಯ ಕಮಲ ರೆಬಲ್ಸ್ಗೆ ಧವಳಗಿರಿಯಿಂದಲೇ ದಾಳ ವಿಜೇಂದ್ರ ವಿರುದ್ಧ ಸಿಡಿದ ಯತ್ನಾಳ್ ರಾಜ್ಯದಲ್ಲಿ ನಾನೇ ಮುಂದಿನ ಸಿಎಂ ನಾಳೆ ದೆಹಲಿಗೆ ಯತ್ನಾಳ್ ಟೀಂ ರೇಣುಕಾ ವಿರುದ್ಧ ಹಿಂದೂ ಹುಲಿ ಗರಂ ಬಾಣಂತೀರ ಸಾವಿನ ಬಗ್ಗೆ ರಿಪೋರ್ಟ್ ಪಬ್ಲಿಕ್ ಕನ್ನಡ ವರದಿ ಬೆನ್ನಲ್ಲೇ ಬಿಜೆಪಿ ಅಲರ್ಟ್ ಬಳ್ಳಾರಿ ಆಸ್ಪತ್ರೆಗೆ ಆರ್ ಅಶೋಕ್ виಜಿಟ್ ಕಾಂಗ್ರೆಸ್ನಲ್ಲಿ ಸಮಾવેશ ಸಮರಕ ಎಪಿಸಿಿಸಿ ಸಭೆinda ಸಯಮಾಪ್ತರು ದೂರದೂರಾ ಸಿದುನಾ ಓವರ್ ಟೆಕ್ ಮಾಡದ್ರ ಶಿವಕುಮಾರ್ ಬಿಜೆಪಿಯಲ್ಲಿ ಕಲ್ಲಂಗಡಿ ಕಾಯೋ ಮಾತು ರೆಬಲ್ಸ್ ವಿರುದ್ಧ ರೇಣುಕಾ ಸಿಟ್ಟು ಹೊನ್ನಾಳಿ ಹೋರಿಗೆ ಹಿಂದೂ ಹುಲಿಯೇ ಟಾರ್ಗೆಟ್ ಕೆಸರಲ್ಲಿ ಮೂಡು ಮುದುಡುತ್ತಿದೆಯಾ ಕಮಲ ರೆಬಲ್ಸ್ಗೆ ಧವಳಗಿರಿಯಿಂದಲೇ ದಾಳ ವಿಜೇಂದ್ರ ವಿರುದ್ಧ ಸಿಡಿದ ಯತ್ನಾಳ್ ರಾಜ್ಯದಲ್ಲಿ ನಾನೇ ಮುಂದಿನ ಸಿಎಂ ನಾಳೆ ದೆಹಲಿಗೆ ಯತ್ನಾಲ್ ಟೀಮ್ ರೇಣುಕಾ ವಿರುದ್ಧ ಹಿಂದೂ ಹುಲಿ ಗರಂ ಬಾಣಂತಿಯರ ಸಾವಿನ ಬಗ್ಗೆ ರಿಪೋರ್ಟ್ ರಿಪಬ್ಲಿಕ್ ಕನ್ನಡ ವರದಿ ಬೆನ್ನಲ್ಲೇ ಬಿಜೆಪಿ ಅಲರ್ಟ್ ಬಳ್ಳಾರಿ ಆಸ್ಪತ್ರೆಗೆ ಆರ್ ಅಶೋಕ್ ವಿಸಿಟ್ ಕಾಂಗ್ರೆಸ್ನಲ್ಲಿ ಸಮಾವೇಶ ಸಮರ ಕೆಪಿಸಿಸಿ ಸಭೆಯಿಂದ ಸಿಎಂ ಆಪ್ತರು ದೂರ ದೂರ ಸಿದ್ದುನ ಓವರ್ಚೆಕ್ ಮಾಡಿದ್ರ ಶಿವಕುಮಾರ್ ಬಿಜೆಪಿಯಲ್ಲಿ ಕಲ್ಲಂಗಡಿ ಕಾಯೋ ಮಾತು ರೆಬಲ್ಸ್ ವಿರುದ್ಧ ರೇಣುಕಾ ಸಿಟ್ಟು ಹೊನ್ನಾಳಿ ಹೋರಿಗೆ ಹಿಂದೂ ಹುಳಿಯೇ ಟಾರ್ಗೆಟ್ ನಮಸ್ಕಾರ ಕರ್ನಾಟಕ ಪ್ರೈಮ್ ಪ್ರೈಮ್ಗೆ ಸ್ವಾಗತ ನಾನು ಜಯಪ್ರಕಾಶ್ ಶೆಟ್ಟಿ ಇಡೀ ಕರ್ನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ದೇಕೆ ನಿಮ್ಗೆ ಸಂಬಳ ಅದಕ್ಕೆ ನಿಮಗೆ ವಾಹನ ಅದಕ್ಕೆ ನಿಮಗೆ ವೆಪನ್ ಅದಕ್ಕೆ ನೀವು ಅದನ್ನು ಸರಿ ಹಿಡಬೇಕಾಗಿದೆ ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ ಎಲ್ಲಿ ಬರ ಇದೆ ನೀವು ಹೇಳಬೇಕು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು ನಲವತ್ತು ಮೆಷಿನ್ಗಳು ತಂದಿದ್ದು ನೋಟೆಣಿಸುವುದಕ್ಕೆ ಅದೇ ಹಾಳಾಗ್ತದೆ ಇದು ಮಧುರಾದ ಗಲಾಟೆ ಇದೆಯಲ್ಲ ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಇದೆ ಅದು ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ ಲಾಭ ಆಗಿದೆ ದಯವಿಟ್ಟು ಹೇಳಿ ಇಬ್ರಾಹಿಂ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇದೆ ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ ಇದೊಂದು ಬ್ರೇಕಿಂಗ್ ನ್ಯೂಸ್ ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ ರಿಪಬ್ಲಿಕ್ ವರ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ ಈಗಲೇ ಡೌನ್ಲೋಡ್ ಮಾಡಿ